ಹಸ್ಗಳು ಹುಡ್ಕೋಕ್ ಹೋಗಿ ದೆವ್ವ ಕಾಣಿಸ್ಬಿಡೋ ಕಣ್ಲ. ಹಸ್ಗಳು ಕಳೆದೋಗವಂತೆ ನಮ್ಮ ದೀಪಕ್ ಜಿ ಅವ್ರದ್ದು. ಅಕ್ಕಿ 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 ಹಿಡ್ಬಿಡುವೇನೋ.
ಇರೋ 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 ಕೆಳಗಡೆ ಹೋಗಿ.
Hey guys, welcome back to the new video. ಇವಾಗ ನಾವು ಹುಡುಕೊಂಡಿದ್ದೇವೆ,
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ಹುಡುಕ್ತಾ ಇದ್ದೀವಿ. ಹಸ್ಗಳು ಕಳೆದೋಗವಂತೆ ನಮ್ಮ ದೀಪಕ್ ಜಿ ಅವ್ರದ್ದು. ಅದಕ್ಕೆ ಹುಡ್ಕೋಕ್ ಬಂದಿದ್ದೀವಿ ಇಲ್ಲಿ ಗಾಡೀಲಿ. ಅವರು ಬೇರೆ ಬೇರೆ ಕಡೆ ಹೋಗೋರೆ ಹುಡ್ಕೋಕೆ, ನಾವು ಇಲ್ಲಿ ಗಾಡೀಲಿ ಬಂದಿದ್ದೀವಿ ಸ್ಮಶಾನದ ಹತ್ರ. ಎಲ್ಲೇ ಹೋದ್ರು ಸ್ಮಶಾನದ ಹತ್ರನೇ ಇರ್ತೀವಿ ನಾವು. ನೋಡ್ರಿ, ಹುಡ್ಕ್ತಾವನೆ ಟಾರ್ಚ್ ಹಾಕೊಂಡು ಗಾಡಿ ಬೆಳಕಲ್ಲಿ. ಟಾರ್ಚ್ ಹಾಕೊಂಡು ಹುಡ್ಕುವ ಅಂದ್ರೆ ಟಾರ್ಚಲ್ಲಿ ನಾವೇ ಕಾಣಲ್ಲೋ, ಇನ್ನು ಹಸ್ಗಳು ಎಲ್ಲಿ ಕಾಣಿಸ್ತವೆ? ಹಸ್ಗಳು ಹುಡ್ಕೋಕ್ ಹೋಗಿ ದೆವ್ವ ಕಾಣಿಸ್ಬಿಡೋ ಕಣ್ಲ.
ಏನೋ ಒಂದು ಕಾಣಿಸ್ತದೆ ಸರಿ, ಸದ್ಯಕ್ಕೆ ಇವಾಗ ಕಾಣಿಸ್ಬೇಕಲ್ಲ ಏನಾನ. ಈ ನನ್ನ ಮಗನ ಇಷ್ಟೊತ್ತಿಗೆ
ಅಂಬೋ
ಇನ್ನೀಗ ಆಮೇಲೆ ಯಾರ ರೇಪ್ ಮಾಡಿ ಸಾಯಿಸ್ತಾರೋ ಅಂದ್ಬಿಟ್ಟು ಇಲ್ಲಿ ಕರ್ಕೊಂಬ.
ಅವಕ್ಕೆ ಇದು ಸಿಗ್ನಲ್ ಕಣ,
ಇದು ಇನ್ನೊಂದು
ಸಿಗ್ನಲ್ ಕೊಡ್ತಾ ಇರೋದು. ಇದೇನ ಸೀರೆ ಇರುವಂಗದೆ, ಸೀರೆನ ತೊಳಕೊಡ್ತಾನೆ
ಇಲ್ಲ, ಅದು ಗುಡಿ ಕಟ್ಕೊಂಡಿದ್ರು.
ಗುಡಿನೇ ಒಳಗಡೆ ಗಿಳಗಡೆ ಮುನ್ಗಿದವು ಅಂತ.
ಮಳೆ ನೆಂದೋಗ್ಬಿಟ್ಟು.
ಅಕ್ಕಿ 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 ಹಿಡ್ಬಿಡುವೇನೋ
ಇರೋ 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 ಕೆಳಗಡೆ ಹೋಗಿ ಕಟ್ಟ ಟಾಚ ಅದ್ರ ಮೇಲೆ ಹಾಕು. ಹಾ, ಇರಿ, ಹಂಗ್ ಹೋಗ್ಬೇಡ ಕಣ, ಸಡನ್ ಆಗಿ ಟಾರ್ಚ್ ಇಟ್ಕೊಂಡು ಹೋಗ್ಬಿಟ್ರೆ ಇರು, ಟಾರ್ಚ್ ಮಾಡ್ಬೇಡ, ಫುಲ್ ಟಾರ್ಚ್ ಹಾಕದ್ರಕ್ಕೆ ಕಣ್ಣಿಗೆ ಹಾಕು.
ಸಡನ್ ಆಗಿ.
ಏ ಕೈ ಒಂದ್ ಕೈ ಹಿಡ್ಕೊಂಡಿರಲೆ, ನಿನ್ಗೆ ಯಾವ ಅಕ್ಕಿ ಹಿಡಿಸ್ಕೊಂಡು
ನಾನು ಯಾವತ್ತು ಹಿಡಿಲಿಲ್ಲ ಕಣ ಅಕ್ಕಿನ.
ಹಿಂಗೋಗ ಟಾರ್ಚ್ ಎತ್ಕೊಂಡೋದರೆ
ಆಯ್ತು ಹಂಗೆ ಅಕ್ಕಿ ಹಿಡಿದ ನೋಡಿ ಕಸ್ಕೊಂಡು.
ಮೊದ್ಲು ಕೈ ನಂಗೆ ಇಟ್ಕೊಂಡು ಹತ್ರಕ್ಕೆ ಹೋಗ್ಬೇಕಣಲ್ಲ ಗಂಡು.
ಏ ಲೋ, ನನ್ಗೆ ಗೊತ್ತೇ, ಹೋಗಿ ಹೇಳ್ಬೇಕು ತಾನೇ ನೀನು. ಅಲ್ಲೇ ಅಲ್ಲೇ ಇರುವಂಗದ್ ನೋಡು, ಈ ಕಡೆ ಬೆಳ್ಕಾಕು ಈ ಕಡೆ.
ಅಕ್ಕಿ ಅಲ್ಲೇ ಇಲ್ಲ
ಲೋ ಫಸ್ಟ್ ಹಸ ಹುಡ್ಕೊಂಡ್ ನಡಿ, ಆಮೇಲೆ ಅಕ್ಕಿ ಹಿಡಿವ. ಎಲ್ಲ ಒಟ್ಟಾಗತ್ ಮನಾರೆ. ಏನು ಇಷ್ಟೊಂದು ಬಿಡಕ್ ಕಾಣಿಸ್ತು ಲೋ. ಗೋದ್ಲಕ್ಕಿ ತಾನೇ ಅದು.
ಹಿಡಿದ್ರೆ ಒಳ್ಳೆ ಇದು
ಆಯ್ತು, ಇಲ್ಲೆಲ್ಲ ಹುಡ್ಕೋದು ಮುಗೀತು, ಹಂಗೆ ಮುಂದೆ ಹೋಯ್ತಾ ಇದೀವಿ. ಅಲ್ಯಾರು ಹುಡ್ಕೋರ್ ಕಣಲ್ಲಿ, ಫೋನ್ ಮಾಡ್ಬೇಕಾಯ್ತು ಕಣ್ಲ ಅವ್ರಿಗೆ.
ಇಲ್ಲ ಇಲ್ಲ.
ಆ ಕಡೆ ಯಾರೋ ಟಾರ್ಚ್ ಹಾಕ್ತಂಗಿತ್ತು.
ಹ್ಮ್ ಕಳ್ಳರಾಗಿದ್ರಪ್ಪ ಅವರು.
ಹ್ಮ್ ಕಳ್ರು
ಇನ್ನೇನು
ಕಳ್ರು ಎಂತಕ್ಕೆ ಬಂದಾರ ಇಲ್ಲಿ ಕಾಡ್ಗೆ?
ಕಾಡಲ್ಲಿ ಹೋಗಿ ಅವ್ನ ತೋಟದಲ್ಲಿ ಇರೋದು ಇವಾಗ. ಸಿಗ್ನಲ್ ಕಳ್ಸಿದೀನಿ ನಾನು.
ಅಂಬೋ
ಸುಮ್ಮನೆ ಅವರೆಲ್ಲ ಇಲ್ಲೇ ದನ ಅಂತ ಬಂದವ್ರು, ಸುಮ್ಮನೆ ಹುಡುಕ್ತಾ ಇರೋದಲ್ಲ.
ಕತ್ಲಲ್ಲಿ ಕರಡಿಗೆ ಜಾಮೂನು ತಿನ್ಸಕ್ಕೆ ಯಾವತ್ತು ಹೋಗ್ಬಾರ್ದು ರೀ. ಯಾ
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ.
ಕೇಳಲೆ ಸೀನಣ್ಣವ್ರ ತೋಟ ಬಿದ್ದತೆ ಫೋನ್ ಮಾಡಿ.
ನಂಟ
ನಿನ್ ಕಲ್ಲ ಕಣ, ಸೀನಣ್ಣನ್ಕಲ್ಲ ಕಾರ್ಯದ ಕೇಳ್ದ ಅಂತ ಕೇಳಲೆ.
ಹೇಳು.
ಗಾಯ್ಸ್ ವೈಕುಂಠಕ್ಕೆ ಹೋಯ್ತಾ ಇದೀವಿ ನೋಡ್ರಿ.
ವೈಕುಂಠಂ ಪುರಮುಲೋ
ಲಾ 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 ಲಾ.
ಅಯ್ಯೋ, ನಿಮ್ಮ ಲಜ್ಗೆಟ್ಟವ್ರು ಕಣ್ರಿ ನೀವೆಲ್ಲ ನಿಜವಾಗ್ಲು.
ಇದ್ಯಾವ್ದೋ ನೀರ್ ಬೇರೆ ಎರಿತದಲ್ಲ. ಗಾಯ್ಸ್ ಹಸ್ಕೋಳ್ ಸಿಕ್ತ್ವಂತೆ, ಹಸ್ಕೋಳು ಸಿಕ್ತ್ವಂತೆ. ಇವಾಗ ಹೋಯ್ತಾ ಇದೀವಿ, ತೋರಿಸ್ತೀನಿ ಬನ್ರಿ. ಇಲ್ಲೇ ಮುಂದೆ ಹೋಯ್ತಾವನೆ ಹೊಡ್ಕೊಂಡು ಹಸ್ಕೋಳು. ನಮ್ ಕಾರ್ತಿಕ್ ಅವರು, ದೀಪಕ್ ಜಿ ಅವರು ಅಣ್ಣ ಅವರು. ತೋರ್ಸ್ತೀನಿ ಬನ್ರಿ ಯಾವ ಕಳ್ದೋಗಿದ್ದು. ಚೆಂಗ್ಲೇದ್ ಬಿಟ್ಟಿದ್ದು ಹಸ್ಕೋಳು ಪಾಪ. ಬನ್ರಿ ತೋರಿಸ್ತೀನಿ ಇವಾಗ. ನೋಡ್ರಿ ಸ್ಮಶಾನ. ಅವತ್ತಿಲ್ಲೇ ನಾನು ಇದು ಇದು ಮಾಡ್ದದ್ದು, ಅದು ಇದು ಅದು ಚಾಲೆಂಜ್ ಚಾಲೆಂಜ್ ಇಲ್ಲೇ ಮಾಡ್ದದ್ದು ಸ್ಮಶಾನದಲ್ಲಿ.
ಚಾಲೆಂಜ್ ಚಾಲೆಂಜ್
ಹ್ಮ್ ಇನ್ನೇನು ಇನ್ನೇನು ಬಂದೋಗಾಯ್ತು ಹಸ್ಕೊಳ ಹತ್ರಕ್ಕೆ. ಇಲ್ಲೇ ಮುಂದೆ ಹೋಯ್ತಾ ಇದಾರಂತೆ. ಹಾ ನೋಡ್ರಿ ಅಲ್ಲಿ ಟಾರ್ಚ್ ಹಾಕೊಂಡು ಹೋಯ್ತಾ ಅವ್ರೆ ಮುಂದೆಗಡೆ ಕಾಣಿಸ್ತಾ ಇರ್ಬೋದಪ್ಪ ಟಾರ್ಚು. ಹಾ ಸಿಕ್ತು ನೋಡ್ರಿ, ಇಲ್ಲೇ ಹೊಡ್ಕೊಂಡು ಹೋಯ್ತಾವ ನೋಡ್ರಿ. ಸಾಧಿಸ್ಬಿಟ್ರೇನಾ ಹಸ್ಕೊಳ ಹುಡ್ಕಿ?
ಹೇಗೆ
ಸಬಾಸ್ ಕಣೋ, ರೋಗಿ ಬಯಸಿದ್ದು ನರ್ಸ್ನ, ಡಾಕ್ಟರ್ ಕಳಿಸಿದ್ದು ನರ್ಸ್ನ.
ಏಯ್ ನೀವು ಬಿಡ್ರಿ ಗಾಯ್ಸ್, ಇವ್ರೇ ನೋಡ್ರಿ ಸಾಧಿಸ್ತದು.
ಇವಾಗ ಇವಾಗ ಬಿಡ್ತಾ ಇರ್ಲಿಲ್ಲ ಬಿಡು.
ಹಾಯ್ ಗಾಯ್ಸ್, ನಾನೇ ದನ ಹುಡುಕಿದ್ದು ಅಲ್ಲ, ಸಾರಿ, ಹಸ ಹುಡುಕಿದ್ದು.
ಏನ ಒಂದ್ ಹಾಕ್ಬಿಟ್ಟು ಇವನ್ನೇ ಕರ್ಕೊಂಡೋಗ್ವೆ ರಾತ್ರಿ ಬೆಳಗಂತೀರಿ ಬಿಡು ಇವತ್ತು.
ದನ ಅಲ್ಲ ಕಣ, ದಸ.
ಅದೇ grammar mistake,
ಬಡಿ ಮಗ ನೋಡಿ ದನಗಳು
Grammar mistake.
grammar mistake adjust ಮಾಡ್ಕೋಬೇಕು ಗಾಯ್ಸ್, ಅಡ್ಜಸ್ಟ್
ಹಾಳಾಗವೆ, ಹುಡುಕ್ತಾ ಇದೀವಿ.
ಲೇ, ಇವನ್ ಹೆಂಗ ನೋಡ, ಹಂದಿನ ತಂದೂರ್ ಬಾಂಡ್ಲಿಗೆ ಹಾಕಿ ಸುಟ್ಟು ಎತ್ತದಂಗ ಅವನೇ.
ಹುಡುಕ್ತಾ ಇದೀವಿ ನೋಡಿ ಗೈಸ್.
ಆದ್ರೂ ಚಿರತೆ ಇತ್ತು ಅಲ್ಲಿ, ಏನ್ ಮಾಡಕ್ಕಾಗಲ್ಲ. ಸಾಂಗ್ಲಿ ವ್ಲಾಗ್ ಮಾಡ್ತಾರೆ ಅಂದ್ರೆ ಹೊಂಟೈತೆ ಅದು. ಆಮೇಲಿಂದ ಬತ್ತಿ ಮೇಕಪ್ ಹಾಕೊಂಡು ಅಂತ.
ಆಯ್ತು ನೋಡ್ರಿ, ಮುಂದೆಗಡೆ ಹಸ್ಗಳು ಹೋಯ್ತಾವ್ರೆ. ನಮ್ಮ ಅಣ್ಣವರು ಹೊಡ್ಕೊಂಡು ಹೋಯ್ತಾವ್ರೆ ಹಸ್ಗಳ್ನ. ಕಾರ್ತಿಕ್, ಕಾರ್ತಿಕ್,
ಈಗ ಬೀಜ ಬೀಜ ಬಾಯಿ ಬಂದಿರ್ತದೆ.
ಹೆಂಗ ಅನ್ಸ್ತಾ ಅದು?
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಮರಳಿ ಬಾರದ. ಗಾಯ್ಸ್ ನೋಡ್ರಿ, ಹಸ್ಗಳು ಹೊಡ್ಕೊಂಡು ಹೋಯ್ತಾವ್ರೆ.
ಬಾರ ಆಯ್ತೆ ಹಾಲು.
ಗಾಯ್ಸ್, ಹಸ್ಗಳು ಸಿಕ್ತೋ. ಇನ್ನು ಮನೆಗೆ ಹೋಗ್ಬಿಟ್ಟು ತಿನ್ಬಿಟ್ಟು ಮೇವು ಹಾಕ್ಬಿಟ್ಟು ಅವಕ್ಕೆ ಹಾಲು ಕರೆದ್ಬಿಟ್ಟು ದಬಾಕೋತಾರ ಅವರು. ನಾವು ಮನೆಗೆ ಹೋಗ್ಬಿಟ್ಟು ಊಟ ಮಾಡ್ಬಿಟ್ಟು ದಬಾಕೋತೀವಿ ಅಷ್ಟೇ. ಸಿಗುವ ಮುಂದಿನ ವಿಡಿಯೋದಲ್ಲಿ. ಬಾಯ್ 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 ಬಾಯ್.
ಮಗುವೇ ನೀ ನನ್ನ ಪ್ರಾಣದಂತೆ.